ಆಮೇಲೆ ಇವೆಲ್ಲ ನೋಡ್ದೇನಿಲ್ಲ ಸರ್ ನೀವು ಸೋಷಿಯಲ್ ಮೀಡಿಯಾ ಹೆಂಗೆ ಯೂಸ್ ಮಾಡ್ತೀವಿ ಅಂತ ನಾನು ನೀವು ಕ್ಯಾರಾಮೇಲಿ ಕೂತ್ಕೊಂಡಾಗಲೇ ನೋಡಿದ್ದೀನಿ ಸರ್ ನಿಮಗೆ ಏನೇನು ಜ್ಞಾನ ಇದೆ ಅಂತ ಎಲ್ಲ ನೋಡಿ ಮಜಾ ತಗೋತಾ ಇರ್ತೀರ ಅಷ್ಟು ಅಶ್ವಿನಿ ಮೇಡಮ್ನ ಟ್ರೋಲ್ ಮಾಡಿದಾಗ ಅಷ್ಟೀಲ್ವಾಗೆ ಸುದೀಪ್ ಅವ್ರನ್ನ ಟ್ರೋಲ್ ಮಾಡಿದಾಗ ಮಜಾ ತಗೋತಾ ಇರ್ತೀರಾ ನೀವು ಒಂಥರ ಮಜಾವಾದಿ ಆರಾಮಾಗಿರ್ತೀರಿ ಸರ್ ಮಜಾ ತಗೊಂಡು ಆರಾಮಾಗಿರ್ತೀರ ಬಟ್ ಈ ಸಲ ಇನ್ನೆಲ್ಲ ನಡೆಯಲ್ಲ ಸರ್ ನಿಮ್ಮ ಫ್ಯಾನ್ ಪೇಜಸ್ ಡಿಲೀಟ್ ಆಗಬೇಕು ಸರ್ ಪ್ರಥಮ ವಿಚಾರಕ್ಕೆ ಬರಬೇಕು ಸರ್ ನನ್ನ ಕಡೆ ನಿಮ್ಮ ಕಡೆಯಿಂದ ಏನು ಸಣ್ಣ ತಪ್ಪಾರು ನಾನು ಬಿಡಲ್ಲ ಸರ್ ನನ್ನ ವಿಚಾರದಲ್ಲಾದರೆ ನಾನು ನಿಮ್ಮ ಇರ್ತದೆ ಕೂತ್ಕೊತೀನಿ ನಾನು ಸಿನಿಮಾ ಬಿಟ್ಟು ಹೋಗ್ತಾಯಿದ್ದೀನಿ ಸರ್ ಇಲ್ಲಿಗೆ ನಮ್ಮ ಮನೆಗೆ ಹೋಗ್ತಾ ಹೋಗ್ತಾಯಿದ್ದೀನಿ ನಮ್ಮ ಊರು ಚಾಮರಾಜನಗರಕ್ಕೆ ಹೋಗ್ತಾನೆ ಹೋಗೋದು ಹೋಗ್ತಾ ಇದ್ದೀನಿ ಬೇರೆ ಅವರು ಒಳ್ಳೆಯದಾಗಲಿ ಅಂತ ದೃಢವಾದ ನಿರ್ಧಾರ ತೊಗೊಂಡೆ ಸರ್ ಯಾಕೆ ನಮ್ಮಲ್ಲಿ ನನ್ನ ಡ್ಯಾಮೇಜ್ ಆಗಿದೆ ಇನ್ಮೇಲೆ ಪ್ರಥಮ ನೀವು ಇರೋದು ಬೇಡ ವಾಪಸ್ ಊರಿನ ಸರ್ ಊರಿಗೆ ಸೂರಿಗೆ ಹೋಗ್ತಾಯಿದ್ದಂತೆ ತೊಟ್ಟು ಗೊಳಗೊಟ್ಟು ಯಾವ ನನ್ನ ಮಗನಿಗೆ ಎದುಕೋಬೇಕು ಸರ್ ಯಾವ ನನ್ನ ಮಗನಿಗೆ ಎದುರ್ಕೋಬೇಕು ಹೇಳಿ ಸರ್ ಏನೋ ಕಿತ್ಕೊಳ್ಳೋಕಾಲ ಕಿತ್ಕೊಳ್ಳೋಕಾಲ ವಿಗ್ಗಲ್ ಏನೂ ಕಿತ್ಕೊಳ್ಳೋಕಾಲ ಇದನ್ನ ತಲೆಯಲ್ಲಿ ಇಟ್ಕೊಂಡು ನೀವಾರು ಹೇಳಿ ಸರ್ ಸ್ವಲ್ಪ ಇದಿಷ್ಟು ಹೇಳಬೇಕಾಯಿತು ಹೇಳಿದ್ದೀನಿ ಸರ್ ಬೇರೆಯವ್ರನ್ನ ತೇಜೋವಾದಾಗ ಏನಾದ್ರು ಹೋದರೆ ನಾವು ಈಗ ಸರ್ ಒಂದು ನಾವು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ನಿಮ್ಗೆ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಸುಮ್ಮಿದ್ವಿ ನಿಮ್ಮ ಹುಡುಗರು ವೆಪನ್ ತೋರ್ಸಕ್ಕೆ ಸುಮ್ಮನೆ ನೋಡ್ಕೊಂಡು ಕೂತ್ಕೊಳ್ಳೋದು ಅವೆಲ್ಲ ಆಮೇಲೆ ಇನ್ನೊಂದು ಸರ್ ಪೊಲೀಸ್ ಡಿಪಾರ್ಟ್ಮೆಂಟ್ ಬಗ್ಗೆ ತುಂಬ ಪ್ರೀತಿ ಇದೆ ಬಾಬಾ ಸರ್ ಎಲ್ಲೂ ರೆಸ್ಪಾನ್ಸಿಬಿಲಿಟಿ ತೊಗೊಂಡು ಮಾಡ್ಕೊಟ್ಟಿದ್ದಾರೆ ಆ್ಯಂಡ್ ಲಾಸ್ಟ್ ಅವರೆಲ್ಲ ಓದ್ ಕಡೆಗೆಲ್ಲ ದಯವಿಟ್ಟು ನೀವು ಪೋಲೀ ಇದು ಒಂದೇ ಒಂದು ಎಸ್ಕಾರ್ಟು ಕೊಡಕ್ಕೆ ಹೋಗಬೇಡಿ ಸರ್ ಏನೂ ಆಗಲ್ಲ ಸರ್ ಒಬ್ಬ ಕಲಾವಿದ ಅಷ್ಟೇ ಸರ್ ನಾವೇನು ದೇವರಲ್ಲ ನಾನು ಹೇಳೋದಷ್ಟೇ ಕಲಾವಿದನ ದೇವ್ರು ಮಾಡೋಕೋಬೇಡಿ ಎಲ್ಲ ಕಳ್ಳನ ಮಕ್ಕಳು ಎರಡು ದಿನ ಈ ಅಭಿಮಾನಿಗಳು ಒಂದು ಮೆಸೇಜ್ ಲಾಸ್ಟ್ ಕೊಟ್ಟು ನಿಲ್ಲಿಸ್ತೀನಿ ಸರ್ ಇದು ಎರಡು ದಿನ ಜಸ್ಟ್ ಟು ಡೇಸ್ ಓನ್ಲಿ ಟು ಡೇಸ್ ಓನ್ಲಿ ಟು ಡೇಸ್ ನೀವು ಇಷ್ಟಪಡೋ ಮುಗಿದು ಮುಗಿದು ಮುಗಿತೀರಿ ಇವತ್ತಿಂದ ಈಗ ಈ ಕ್ಷಣದಿಂದ ಉಪವಾಸ ಅವ್ರು ಬರತ್ತಂತ ಈಗಲೇ ಸರ್ ಲಾಸ್ಟ್ ನಾನು ಅದನ್ನು ಸೈನ್ ಹಾಕ್ಬಿಟ್ಟು ಆ ಕಾಪಿ ತಂದು ಕೊಡ್ತೀನಿ ನಿಮಗೆ ಅಲ್ಲಿ ಟೈಪಿಂಗ್ ನಡೀತಾ ಇದೆ ಲಾಸ್ಟ್ ಸರ್ ಒಂದು ಮಾತು ಯಾವುದೇ ಮಾಧ್ಯಮದವರಾಗಿರೆ ಕಿವಿಲ್ಕರ್ ಸನ್ಮಾನ ಸಮಾಧಾನ ಮಾಡಲ್ಲ ನನ್ನ ಮಾತು ನೋವಿನಿಂದ ಬಂದಿದೆ ವೆಪನ್ ತನಕಾಲದ್ದ ನಿನ್ನೆ ಹತ್ರ ವಿಸಿಟ್ ಎಲ್ಲ ಮಾಡ್ತಾರೆ ಆ ಕೋಪದಲ್ಲಿ ಮಾತಾಡಿರ್ತೀನಿ ನಿಮ್ಮನ್ನು ವಹಿಸೋ ಉದ್ದೇಶ ಇಲ್ಲ ಸರ್ ಪ್ಲೀಸ್ ಸರ್ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು